ಏನು ಕಾಕ ಗುಲಾಬಿ ನೀ ಬರೋಕಿನ ಮೊದಲ ಗುಲಾಬಿ ಅನ್ನೋದು ಮೇಂಟೈನ್ ಮಾಡ್ತಿದ್ದ ನಮ್ ಉಮೇಶ್ ಕಾಕ ಹತ್ತಾದ್ರೂ ತಡಿ ಒಟ್ಟು ಶಕ್ತಿ ಐತ ಅವಂಗ ನೋಡಲ್ಲ ಹತ್ತ ಹಿಂಗ ಮಾಡ್ತಾನ ನೀನ ಮನಿಗ್ ಹೋಗಿ ಎಟ್ ದಿನ ಆತ ನಾಕ್ ದಿನ ಆತನಾ ಅದಕನೆ ನೀನು ಬರಗಟಾ ಕೂತಿ ಗುಲಾಬಿ ಮಾವ ಗುಲಾಬಿ ಹೂ ತಂದಿಯಾ ಹಡಿ ಇಸ್ ಸ್ಮಾರ್ಟ್ ಇಲ್ಲ ನೋಡವಾ ರೂಲ್ಸ್ ಐತಿಲ್ಲ ರಾಯಬಕ ತಾಲೂಕ್ ಬಂದಿದೆ ಏನದು ಗುಲಾಬಿ ಕೊಡೋದು ಪುಸ್ತಕ ಕೊಡೋದು ಚೈನಾ ಕೊಡದು ಜುಮಕಿ ಕೊಡೋದು ಪ್ರಪೋಸ್ ಮಾಡೋದು ಅಲ್ಲಿ ಭೇಟಿ ಆಗೋದು ಇಲ್ಲಿ ಬೆಟ್ಟಿ ಆಗೋದು ಏನು ಇಲ್ಲ ಇಲ್ಲ ಇನ್ನೂ ನಾ ಇನ್ನು ಹೇಳಲ್ಲ ಆಲೆ ನಮ್ಮ ಮಂದಿ ಗೊತ್ತಾಗಿದದು ತೇರ ಲವ್ गिव ಅಲ್ಲಿ ಬೆಟ್ಟಿ ಇಲ್ಲಿ ಬೆಟ್ಟಿ ಏನು ಕೊಡ್ಸೋದು ಬಿಡ್ಸೋದು ಡೈರೆಕ್ಟ್ ಏ ಇನ್ನು ಫೈಲ್ ಸಣ್ಣ ಏ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವಾ ಏ ಆ ದೇವರು ಸಾಮಿ ಹೇಳದ ನೋಡಿ ಅದನ್ನ بیچಾರಾ ಹೇಳು ಮತ್ತೆ ಊರ್ ದಾಟಕಿಲ್ಲ

ಇವತ್ತಕ್ಕ ಅಂಕ ನೋಡ್ಯಾವ ನೋಡಿ ನಾ ಕಣ್ಣು ತುಂಬ್ಕೊಂಡಿದ್ ನಮ್ಮ ಮನೆ ಮುಂದಿರೋದು ನೋಡಿ ಎಟ್ಟ ಖುಷಿ ಏನತಾನ ನಮ್ಮ ಹೆಣ್ಣ ಮಕ್ಳು ತ್ಯಾಗ ತ್ಯಾಗ ಮಾಡ್ತಾರಾ ಏ ನಿಮ್ ತ್ಯಾಗ ಭಾಳ ನೋಡಿ ನಾವು ನೋಡಿ ಅವರೆಲ್ಲ ಮುಂದೆ ಕಳ್ತೀನಿ ಹೆಣ್ಮಕ್ಳು ಎಂಟು ದೂರ ಕುಂತಾರ ರೀ ನಿಮ್ಮ ಮುಂದೆ ಕಳ್ಸ್ಯಾರ ಅದ ಬಸ್ನ್ಯಾಗ ಕಳ್ಸೋಣ ಬಸ್ನ್ಯಾಗ ಬರ್ಬೇಕಂದ್ರ ಭಯ ಬೇಕಮ್ಮ ಭಯ ನಿಮಗೆ ಇರ್ಬೇಕ ಏಯ್ ಏ ಮನೆ ಬಸ್ಸಿನ ತುಂಬಾ ಹೆಣ್ಮಕ್ಳಿದ್ರು ಬಸ್ ಹೊಡ್ಸೊಪ್ಪ ಗಣಮಗ ಅದ

इन्ना मत रेजिस्टर रोचन राव का कहते हैं ना मतलब काका उमेश काका कोता ना है उस पाले का पश्च पाले का गुलाबी मावा एक ना ना का मेरे प्रपोज मरने वाले नहीं गुलाबी हूँ ना ये नहीं निका प्रपोज यूपो जिला डायरेक्ट ओके थैंक यू अन्ना वंदा किधर कोड़ कहीं कहीं टिप्पणी அய்யூர் ஜோர்ட் முந்தி டை ಯಾವ್ದ್ರ ಕಾಡ ಜಂಗಲ್ನಾಗ ಎಲ್ಲರೂ ಇರ್ಬೇಕಪ್ಪ ಎಲ್ಲದ ನೋಡಿ ಎಲ್ಲಿದ್ರು ಹುಲಿ ಹುಲಿಗಳು ಇವ ಬಿಡು ನೋಡು ಕೆಳಗರ ನೋಡು ಎಲ್ಲೆಲ್ಲಿ ನಾವೇ ಎಲ್ಲೆಲ್ಲಿ ನಾವೇ ಬಂದ್ರು ಮನ್ಯಾಗ ಬಂದ್ರು ನಾವ ಅಯ್ಯ ಹಿಂದಿತ್ತದ ಈಗಿಲ್ಲ ನೀವ್ ಆದ್ರ ಮತ್ತೊಂದ್ ತರಕ ರೆಡಿನ ಮೀಟರ್ ಬೇಕು ಕಾಕ ಹೋದ್ರೆ ಹೋಲಿ ಹತ್ತಿ ಅಯ್ಯೋ ಮಾವ ತಗ ಬೇಡ ನೀ ಕಾಕಂದು ಎಟ್ ಎಕರೆ ಐತ ಹೊಲ ಎಟ್ಟು ಎಕ್ರೆ ಮಾವ ನಿಂದು ಹತ್ತು ಹತ್ತು ಹತ್ತ ಎಕರೆ ಎಕ್ರೆ ಬರೀ ಕಬ್ಬೈತಿ ಕಬ್ಬನ ಹಚ್ಚೀನಿ ಗುಲಾಬಿ ಮಾವ ಹಾಂ ಹಾಂ ಗುಲಾಬಿ ಹಚ್ಚಿನ ಎರಡು ಎಕ್ರೆ ಹೋವಾ ಗುಲಾಬಿ ಆಚೆ ಹಾಂ ಹೋಗಿ ಒಂದೊಂದು ಒಂದು ಗುಲಾಬಿ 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 ನಾನು ಅಂದೆ ಹಾಂ ಆಮೇಲೆ ಬರಕ್ ತಗೊಂಡು ತಂದು ಕೊಡಣ ಇಲ್ಲ ನೀನ ಅಲ್ಲೇ ತ್ವಟಕ್ಕೆ ಹೋಗ ಕಾಕ ಒಂದು ಬುಟ್ಟಾಗ ಗುಲಾಬಿ ಹೂವ ಒಂದ್ ಕಬ್ಬು ಕಬ್ಬು ಮೊದಲ ಅನ್ನ ಕೊಡ ಒಂದ್ಸಲ ಬಾಳೆಕಾಯ ಬಾಳೆ ತೋಟನೂ ಇದ್ದ ಅಲ್ಲಿ ಕರ್ಕೊಂಡು ಹೋಗಪ್ಪ ಬಾಳೆ ಐತಿ ಇಲ್ಲಿ ಇಲ್ಲ ಅಲ್ಲಿ ಯಾರಿಗ ನೀ ಕಾಣೋ ಅಲ್ಲಿ ಅತ್ತ ಒಂದ್ಸಲ ಜೀವಳಿಗೆ ಚಪ್ಪಳ ಹೊಡಿಬೇಕು ನಮ್ಮ ಅಣ್ಣ ಯಾರು ಹೊಡಿಬೇಡ್ರಿ ಯಾಕ ಅಣ್ಣ ತಮ್ಮಂದ್ರಿ ಅಂದ್ರೆ ಕಿವಿನ ಕೇಳೋದಲ್ಲ ಎಲ್ಲಾರು ಅಣ್ಣನಕು ಕುಂತ ಹೋದ್ರೆ ನಾವೇನ್ ಮಠಕ್ಕೆ ಹೋಗುದ ವಿಚಾರ ದಿನ ಅಂತ ಹೋದ ಹಾಳಿ ಬಂದ ಇಲ್ಲ ಹಾಲಿ ಸ್ವತ್ತು ನಾಲ್ಕು ದಿನ ಅಂತ ಬೆಳತನ ಇದನ್ನ ಒಂದ್ ಹಚ್ಬಿಡುವ ಉಮೇಶ್ ಬಿಡ್ತೀನಿ ಈಗ ಮುಂದ ಮುಂದೆ ಬಂದೆ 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 ಓಕೆ ತಂಡದ ಗಾಯಕರು ನಾಯಕರಾಗಿರುವಂತಹ ನಮ್ಮ ಪಿ ಕೆ ಅವರ ಕಂಡುಸಿರಿಯಲ್ಲಿ ಮತ್ತೊಂದು ಸುಖ ಗೀತೆ ತೆಗೆದುಕೊಂಡು ಬರೋಣ ಇದು ನಿಮ್ಮ ಪ್ರೀತಿಯ ಗಂಗಂಬಾವಿ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕೃಷ್ಣಾ ಮೆಲೂಸ್ ಆರ್ಕೆಸ್ಟ್ರಾ ಕೊಲ್ಲೂರು ಇವರ ತಂಡದಿಂದ ಅದ್ದೂರಿಯಾದ ಹಾಸರ ಸ್ವಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೊರಿಕೊಳ್ತಾ ಈಗ ಕೇಳಿ ಮತ್ತೊಂದು ಸುಗಸಾದ ಗೀತೆ ಪಿ ಕೆ ಬಾಸ್ ಕಂಟು ಸರಿಯಲ್ಲಿ ಬನ್ರಿ ಒಂದು ಸರಿ ಜೋರ ಚಪ್ಪು ಯಾರ ಚಪ್ಪಾಳೆ ಹೊಡಿತೀರಲ್ಲ ಏಯ್ ಯಾರು ಚಪ್ಪಾಳೆ ಹೊಡೆದಿಲ್ಲ ಆಯ್ ಯಾರು ಚಪ್ಪಾಳೆ ಹೊಡಿತೀರಲ್ಲ ನಿಮ್ಗೆ ಆಯ್ಷಾರಾಗಿ ಕೊಟ್ಟು ಕಪ್ಪಾಲಿ ಹೊಡಿಲಿಲ್ಲ ಅಂದ್ರೆ ಯಾರು ಹೊಣೀಂಗಿಲ್ಲ ಎರಡು ನಿಮ್ಮ ನಿಮ್ಮ ಲವರ್ ಮೇಲೆ ಅಣ್ಣ ಅನ್ನೋ ಒಟ್ಟು ಹೊಡಿಬೇಡ್ರಿ ಅವ್ರ ಸತ್ರ ಚಿಂತಿಲ್ಲಪ್ಪ ಅವ್ರಿದ್ದೆ ನಮ್ ಅಲ್ಲ ಅವ್ರಿದ್ದೆ ನಮಗ್ ಸುಖ ಆಗಿಲ್ಲ ಯಾಕ ಬರೇ ಎಲ್ಲ ಕಡೆ ತೌಡು ತಗಸೋನದಾಗೈತ್ ನಾವ್ ಇಷ್ಟೆಲ್ಲ ಸಾಧನೆ ಮಾಡಿದ ಯಾರು ನಮ್ಮ ನಮ್ಮಿಂದ ಗೊತ್ತೈತಿ ಏನೇ ಸಾಧನೆ ಮಾಡಿ ಹಿಂದ ಯಾರು ಇರ್ತಾರ ನಮ್ಮಂತ ಹುಡುಗಿಯರು ಇರ್ತಾರ ಗೊತ್ತೈತಿ ಕೇಳ್ದ ರೊಕ್ಕ ಕೊಡ್ತೀವಿ ನಿಮ್ಗೆ ಕೆಟ್ಟ ಕೆಟ್ಟ ಚಟಗಳು ಬಿಡಿಸ್ತೀವಿ ಅದನ್ನ ಬಿಡಿಸಿಲ್ಲ ಅದನ್ನ ಮಾಡಕ್ ಹೆಚ್ಚ ಈಗ ಆ ಏನೇನ್ ಏನೇನ್ ಉದ್ದಾರ ಆಗಿಲ್ಲ ನಮ್ಮ ಹಿಂದ ನೀವು ಅಣ್ಣ ದಯವಿಟ್ಟು ಗಿಡದಾಗ ಕೂತಾರ ಹುಷಾರಪ್ಪ ಅಯ್ಯ ನಾ ಕಾಣ್ತೀನಿ ಎಲ್ಲನ

ಕಣ್ಣ ಸಿರಿಯಲ್ಲಿ <experiences>